ಹಾಯ್, ಹೆಲೋ, ನಮಸ್ಕಾರ. ಹಾಯ್ ಫ್ರೆಂಡ್ಸ್, ವಿಷಯ ಏನಪ್ಪ ಅಂದರೆ, ಇದೊಂದು ಹೂವಿನ ಗಿಡ. ಇದರಲ್ಲಿ ಬ್ಲೂ ಕಲರ್ ಹೂವಾಗುತ್ತೆ. ನಾನು ಈ ಬಕೆಟಲ್ಲಿ ಹಾಕಿಟ್ಟೆ. ತುಂಬ ನಾನೇನು ಮಾಡಿದೆ ಅಂದರೆ, ಈ ಗಿಡವನ್ನು ತೆಗೆದೆ, ಈ ನೀರನ್ನು ಚೆಲ್ಲಿದೆ. ಹಾಂ, ಬಕೆಟಿನ ಅಮ್ಮ ತೊಳೆದಿರ್ತಾರೆ. ಬಕೆಟಲ್ಲಿ ಇಟ್ಟರೆ ಸೊಳ್ಳೆ ಬರುತ್ತೆ ಅಂತ ನಂಗೊಂದು ಐಡಿಯಾ ಹೊಳೀತು. ಸೊ ನಾನೇನು ಮಾಡಿದೆ ಅಂದರೆ, ಇದು ನಮ್ಮದು ತೋಡಿದು ನೀರು ಬರ್ತಾ ಇರ್ತದೆ. ಮಳೆಗಾಲ, ಜೋರು ಮಳೆ, ತುಂಬ ನೀರು ಬರ್ತದೆ. ಇಲ್ಲೆಲ್ಲ ನೀರು ಬರ್ತದೆ. ಸೊ ನಾನೇನು ಮಾಡಿದೆ ಅಂದರೆ, ಒಂದು ಬಳ್ಳಿನ ಈ ಬೇರಿಗೆ ಕಟ್ಟಿದೆ, ಗಟ್ಟಿ ಬೇರಿಗೆ ಕಟ್ಟಿದೆ. ಆ ಬಳ್ಳಿಗೆ ಈ ಗಿಡ
ಎಂಚೆಂಚಿನ ಮರ್ಲೆರೆಗ್ ಮಾತ ಪಬ್ಲಿಸಿಟಿ ಕೊರೊಂದುಲ್ಲೆರ್.
ಗಿಡ ಕಟ್ಟಿ ಒಂದು ಮೂಲೆಯಲ್ಲಿ ಸ್ವಲ್ಪ ನೀರು, ಮೀನು ಮರಿ ಎಲ್ಲ ಇದೆ. ಸೊ ಇಲ್ಲಿ ಗಿಡನ ಬಳ್ಳಿ ಕಟ್ಟಿ ತೂಗಾಕ್ತೆ. ಈಗ ಜೋರು ಮಳೆ ಬರುವಾಗ ನೀರು ತುಂಬ ಬರೋ ಟೈಮಿಗೆ ಇದು ಕುತ್ತ ಕುತ್ತ ಹಾರ್ಬೋದು. ಸೊ
ಪಾರಿಜಾತ ಬಂದು ಬಿಡು, ತೆರೆದಿರು ತೋಳಲಿ ಸೇರಿ ಬಿಡು.
ಅದಕ್ಕೆ ಕಲ್ಲನ್ನೆಲ್ಲ ಇಟ್ಟೆ, ಸ್ವಲ್ಪ ಆಚೆ ಕಟ್ಟಾಗಿ ಹೋಗೋದು ಬೇಡ, ಯಾಕಂದರೆ ಇದು ತುಂಬ ಸ್ಮೂತು, ಇದರೊಳಗಡೆ ಗಾಳಿ ಇದೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಬ್ಲೂ ಕಲರ್ ಫ್ಲವರ್ ಆಗುತ್ತೆ. ಇದರ ಸಹಾಯದಲ್ಲಿ ಇದು ತೇಲ್ತದೆ ನೀರಲ್ಲಿ. ಯಾಕಂದ್ರೆ ಇದಕ್ಕೆ ಆಹಾರ ಇದರ ಈ ದಿಂಬಿನ ಆಕಾರದ್ದು ಕೊಳ್ತು ಇದಕ್ಕೆ. ಇವಾಗ ಸೊಳ್ಳೆ ಮರಿ ಇಡೋಕ್ಕೂ ಇಲ್ಲ, ಯಾವುದೇ ಪ್ರಾಬ್ಲಮ್ ಇಲ್ಲ. ನೋಡೋಕ್ಕೆ ತುಂಬ ಚೆನ್ನಾಗಿರತ್ತೆ. ಮೀನು ಮರಿಗಳು ಇದ್ರ ಚೆನ್ನಾಗಿ ಓಡುತ್ತೆ. ಸೊ ಇದು
ಬ್ರೋ, ನಿನ್ ಪ್ರಾಣ ಬೇಕು, ಪ್ಲೀಸ್ ಸತ್ತೋಗಿ.
ಸೊ ಇನ್ನೊಂದನ್ನು ಈ ಒಂದು ಕೆರೆಗೆ ನಾವು ಕಟ್ತಾ ಇದ್ದೇವೆ.
ಬನ್ನಿ ಬನ್ನಿ, ಒಂಜಿ ಪ್ಲೇಟ್ ಗೋಲಿ ಬಜೆ ಬೊಕ ಒಂಜಿ ಪ್ಲೇಟ್ ಇಡ್ಲಿಗೆ ತೊಂಡೆ.
ಇಲ್ಲಿ ಹೂ ಆದಮೇಲೆ ನೆಕ್ಸ್ಟ್ ವಿಡಿಯೋ ಮಾಡ್ತೇವೆ. ಧನ್ಯವಾದಗಳು.
ಆಯ್ ಓವರ್ ಮಲ್ತಿ ಮರ ಪಾಲಿಡಾಕೊಡು ಮರ್ಲ.